ಆಂಟಿ ನಮಸ್ಕಾರ.
ನಮಸ್ಕಾರ ಅಣ್ಣ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಆಂಟಿ?
ಅಣ್ಣ, ನಾವು ತುಂಬ ವರ್ಷದಿಂದ ಮಾಡ್ತಾ ಇದೀವಿ ಅಣ್ಣ.
ಹೌದಾ? ಏನೇನು ಮಾಡ್ತೀರಾ?
ಚಕ್ಲಿ, ನಿಪ್ಪಟ್ಟು, ವಡೆ, ಬಜ್ಜಿ, ಬೋಂಡ ಮಾಡ್ತೀವಣ್ಣ.
ಕಡಲೆ ಬೀಜ ಎತ್ಕೊಂಡು ಬೀಸ್ಕೊಂಡ್ ಬರ್ಬೇಕು, ಅದು ವರ್ಕೌಟ್ ಆಗ್ತದ.
ಹಾಂ, ನೀವು ಎಷ್ಟು ವರ್ಷ ಆಯ್ತು ನೀವು ಬೆಂಗಳೂರು ಬಂದಮ್ಮ?
ನಾವು ತುಂಬ ವರ್ಷನೇ ಆಯ್ತಣ್ಣ.
ತುಂಬ ವರ್ಷ ಆಯ್ತಾ?
ತುಂಬ ವರ್ಷ ಆಯ್ತಣ್ಣ.
ಹಾಂ.
ತುಂಬ ವರ್ಷದಿಂದ ಮಾಡ್ತಾ ಇದೀವಿ. ಆರ್ಡ್ರ್ ತಗೋತಾರೆ, ಮನೆಗೆಲ್ಲ ಬಂದು ತಗೊಂಡೋಗ್ತಾರೆ, ಚೆನ್ನಾಗಿರುತ್ತೆ ಅಂತ ಮಾಡ್ತಾ ಇದೀವಿ.
ಹಾಂ. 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 ನೀವು ಎಷ್ಟು ಕಷ್ಟ ಬಿದ್ದೀರಮ್ಮ ಆಗಿನ ಕಾಲದಲ್ಲಿ?
ಅವಾಗೆಲ್ಲ ತುಂಬ ಕಷ್ಟ ಅಣ್ಣ.
ಹಾಂ.
ತುಂಬ ಕಷ್ಟಪಟ್ಟು ಮಾಡ್ತಾ ಇದೀವಿ.
ಇಲ್ಲಿ ಕಟ್ಬಿಡ್ರಿ. ಕಡಲೆ ಬೀಜ ಎತ್ಕೊಂಡು ಬೀಸ್ಕೊಂಡ್ ಬರ್ಬೇಕು, ಅದು ವರ್ಕೌಟ್ ಆಗ್ತದ.
ಸ್ನೇಹಿತರೆ, ಚಕ್ಲಿ ಮಾತ್ರ ತುಂಬ ಚೆನ್ನಾಗಿದೆ. ನಿಮ್ಗೆ ಏನಾದ್ರು ಬೇಕು ಅಂದರೆ ಬನ್ನಿ, ಅಮ್ಮನ ತಗೊಳ್ಳಿ. ತುಂಬ ಚೆನ್ನಾಗಿ ಮಾಡ್ತಾರೆ. ಕ್ರಿಸ್ಪಿ ಆಗಿದೆ, ತುಂಬ ಟೇಸ್ಟಿ ಆಗಿದೆ. ಇದು ಕೆಂಗೇರಿಗೆ ಹೋಗೋ ರೋಡಲ್ಲಿ ಸಿರ್ಗಿ ಅಪಾರ್ಟ್ಮೆಂಟ್ ಇದೆ. ಅಪಾರ್ಟ್ಮೆಂಟ್ ಲೆಫ್ಟ್ ಸೈಡಲ್ಲಿ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ಬೇಕಾದ್ರೆ ಆರ್ಡ್ರ್ ಕೊಟ್ಟರು ಮಾಡಿಸ್ಕೋಬೋದು, ಆರ್ಡ್ರ್ ಕೊಟ್ಟು ಮಾಡ್ಕೊಡ್ತಾರೆ. ನೀವೇನು ಈ ಕಡೆ ಹೋಗ್ತಾ ಇದ್ರೆ, ಬರ್ತಾ ಇದ್ರೆ ಆನ್ the way ನೀವು ಆಂಟಿ ಹತ್ರ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ವಿಡಿಯೋ ನಿಮ್ಗೇನು ಇಷ್ಟ ಆದರೆ ದಯಮಾಡಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.